Ravindra Kalakshetra ಕ್ಕೆ ಆಗಮಿಸಿದ ಭೈರಪ್ಪ ಅವರ ಪಾರ್ಥಿವ ಶರೀರ ಸಾರ್ವಜನಿಕರ ಅಂತಿಮ ದರ್ಶನಕ್ಕೆ ಸಕಲ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ಅಂತಿಮ ದರ್ಶನಕ್ಕೆ ಆಗಮಿಸ್ತಾ ಇದ್ದಾರೆ ಗಣ್ಯರು, ಸಾರ್ವಜನಿಕರು. ಅಂತಿಮ ದರ್ಶನಕ್ಕೆ ಸಾಲಿನಲ್ಲಿ ನಿಂತಿರುವಂತಹ ಸಾರ್ವಜನಿಕರು. ಪಾರ್ಥಿವ ಶರೀರದ ಮೇಲೆ ತ್ರಿವರ್ಣ ಧ್ವಜ ಹಾಕಿ ಗೌರವ ಸಲ್ಲಿಕೆ ಮಾಡಲಾಗಿದೆ. ಸರ್ಕಾರದ ವತಿಯಿಂದ ತ್ರಿವರ್ಣ ಧ್ವಜ ಹಾಕಿ ಗೌರವವನ್ನ ಸಲ್ಲಿಕೆ ಮಾಡಲಾಗಿದೆ. ಅಂತಿಮ ದರ್ಶನಕ್ಕೆ ಅಂತ ಸಕಲ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿತ್ತು. ಬೆಂಗಳೂರಿನಲ್ಲಿ ಇವತ್ತು ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಲಾಗಿದೆ. ನಾಳೆ ಮೈಸೂರಿನಲ್ಲಿ ಮಧ್ಯಾಹ್ನದವರೆಗೂ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಲಾಗಿದೆ. ಇವತ್ತು ಮಧ್ಯಾಹ್ನದ ನಂತರ ಮೈಸೂರಿಗೆ ಪಾರ್ಥಿವ ಶರೀರವನ್ನು ರವಾನಿಸಲಾಗತ್ತೆ. ಅಲ್ಲಿನ ನೇರ ಪ್ರಸಾರ ನೀವು ನೋಡ್ತಾ ಇದ್ದೀರಾ. ಸಾರ್ವಜನಿಕರು, ಗಣ್ಯರು, ಸಿನಿಮಾ ನಟ ನಟಿಯರು, ರಾಜಕೀಯ ವ್ಯಕ್ತಿಗಳು, ಸಾಹಿತಿಗಳು, ಚಿಂತಕರು ಎಲ್ಲರೂ ಕೂಡ ಅಂತಿಮ ದರ್ಶನವನ್ನು ಪಡ್ಕೊಳ್ತಾ ಇದ್ದಾರೆ. ನೋಡಿ, ಎಸ್ ಎಲ್ ಭೈರಪ್ಪನವರು ಅನೇಕ ಕಾದಂಬರಿಗಳನ್ನು ಬರೆದವರು. ಕಾದಂಬರಿಗಳು ಅಂತ ಅಂದಾಗ ಅದು ಒಂದು ವರ್ಗಕ್ಕೆ ಮಾತ್ರ ಸೀಮಿತವಾಗಿರದೆ ಎಲ್ಲ ವಯಸ್ಸಿನ, ಎಲ್ಲ ಸಮುದಾಯದವರನ್ನು, ಎಲ್ಲ ಕ್ಷೇತ್ರದವರನ್ನು ಸೆಳೆಯುವಂಥ ಕಾದಂಬರಿಗಳನ್ನು ಬರೆದವರು. ಕೆಲವೊಂದಷ್ಟು ತತ್ವ ಸಿದ್ಧಾಂತಗಳನ್ನು ಅಕ್ಷರದ ರೂಪದಲ್ಲಿ ತೋರಿಸಿಕೊಟ್ಟವರು. ಭೈರಪ್ಪನವರ ಒಂದು ಕಾದಂಬರಿ ಓದಿದ್ರೆ ಅನೇಕ ವಿಚಾರಗಳು ನಮಗೆ ಅರ್ಥ ಆಗತ್ತೆ. ಅನೇಕ ಆ್ಯಂಗಲ್ಸ್ಗಳು, ಆಯಾಮಗಳು ಆ ಕಾದಂಬರಿಯಲ್ಲಿ ಇರ್ತಿತ್ತು. ಒಂದು ಪ್ರೌಢಮೆ ಅಥವಾ ಬೌದ್ಧಿಕವಾಗಿ ನಾವು ಎಷ್ಟರ ಮಟ್ಟಿಗೆ ಚಿಂತಿಸ್ತೀವಿ ಅನ್ನೋದಕ್ಕೆ ಭೈರಪ್ಪನವರ ಕಾದಂಬರಿಗಳನ್ನು ಓದಿದಾಗ ನಮಗೆ ಅರ್ಥ ಆಗ್ತಿತ್ತು. ಅಂದರೆ ನಮ್ಮ ಆಲೋಚನೆಗಳಿಗೆ ಏನಿದೆ ಅದನ್ನು ಮೀರಿದಂಥ ಶಬ್ದಗಳು, ಅದನ್ನು ಮೀರಿದಂಥ ಅರ್ಥ, ಅದನ್ನು ಮೀರಿದಂಥ ಕಲ್ಪನೆಗಳು. ಸೊ ಆ ಕಾರಣಕ್ಕೆ ಭೈರಪ್ಪನವರ ಕಾದಂಬರಿಗಳನ್ನು ಓದಿದವರನ್ನು ನೀವು ಕೇಳಿದರೆ ಗೊತ್ತಾಗತ್ತೆ ಅವರ ಕಾದಂಬರಿಗಳು ಎಷ್ಟು ಸಂದೇಶವನ್ನು ಕೊಡ್ತಾ ಇತ್ತು ಅನ್ನೋದು. ಅದಕ್ಕೆ ಭೈರಪ್ಪನವರ ಕಾದಂಬರಿಗಳು ಭಾರತದಲ್ಲಿ ಅತಿ ಹೆಚ್ಚು ಸೇಲ್ ಆಗ್ತಾ ಇದ್ದಂಥ ಕಾದಂಬರಿಗಳು. ಅವರ ಅನೇಕ ಕಾದಂಬರಿಗಳು ಅನುವಾದ ಆಗಿದೆ, ಅನೇಕ ಕಾದಂಬರಿಗಳು ಸಿನಿಮಾ ಆಗಿದೆ. ಎಲ್ಲವೂ ಕೂಡ ಒಂದು ಉದ್ದೇಶವನ್ನು ಇಟ್ಕೊಂಡು, ಒಂದು ಸಂದೇಶವನ್ನು ಇಟ್ಕೊಂಡೇ ರಚನೆ ಆಗ್ತಾ ಇದ್ದಂಥ ಕಾದಂಬರಿಗಳು. ಅವರ ಪದ ಬಳಕೆ, ಅವರ ಆ ಬರವಣಿಗೆ ಅದು ಸಾಮಾನ್ಯರಿಗೂ ಅರ್ಥ ಆಗುವಂತೆ, ಕೆಲವೊಮ್ಮೆ ಅರ್ಥಕ್ಕೂ ಮೀರಿದ್ದಂಥ ಅರ್ಥವನ್ನು ಕಲ್ಪಿಸುವಂಥ ಕಾದಂಬರಿಗಳು. ಸೊ ಈ ಕಾರಣಕ್ಕೆ ಭೈರಪ್ಪನವರು ಓದುಗರಿಗೆ ಇಷ್ಟ ಆಗೋದು. ನಾವು ಕಾದಂಬರಿ ಓದೋರಲ್ಲ, ನಾವು ಓದುಗರೇ ಅಲ್ಲ, ನಮಗೆ ಅದ್ರ ಬಗ್ಗೆ ಆಸಕ್ತಿಯೇ ಇಲ್ಲ, ನಾವು ಪುಸ್ತಕ ಓದಿಯೇ ಗೊತ್ತಿಲ್ಲ ಅನ್ನೋರು ಕೂಡ ಭೈರಪ್ಪನವರ ಒಂದೆರಡು ಮೂರು ಕಾದಂಬರಿಗಳನ್ನು ಓದಿಬಿಟ್ರೆ ಅವತ್ತಿನಿಂದ ಅವರು ಕಾದಂಬರಿಗಳನ್ನು ಓದೋದಕ್ಕೆ ಶುರು ಮಾಡ್ತಾರೆ. ಆ ಥರದ ಕಾದಂಬರಿಗಳನ್ನು ಭೈರಪ್ಪನವರು ಬರೀತಾ ಇದ್ದಿದ್ದು. ನೋಡಿ, ಪರ್ವ ಮತ್ತು ಉತ್ತರಾಖಂಡ ಇಂತಹ ಕಾದಂಬರಿಗಳ ಮುಖಾಂತರ ಅವರು ಮಹಾಭಾರತ ಮತ್ತು ರಾಮಾಯಣವನ್ನು ಹೊಸ ದೃಷ್ಟಿಕೋನದಿಂದ ನೋಡಿದಂಥ ಅಭಿಜಾತ ಕಾದಂಬರಿಕಾರರು ಅನ್ನುವಂಥ ಹೆಗ್ಗಳಿಕೆಗೆ ಪಾತ್ರರಾಗ್ತಾರೆ ಭೈರಪ್ಪನವರು. ಆ ಕಾದಂಬರಿಗಳ ಅರ್ಥವೇ ಬೇರೆ. ಇನ್ನು ಯಾನ ಯಾನ ಅದೆಷ್ಟು ಮಂದಿ ಆ ಕಾದಂಬರಿಯನ್ನು ಓದಿದ್ದಾರೋ ಗೊತ್ತಿಲ್ಲ. ನಮಗೆ ವೈಜ್ಞಾನಿಕವಾಗಿಯೂ ಕೂಡ ನಮಗೆ ಆ ವಿಚಾರಗಳನ್ನು ನಮ್ಮ ತಲೆಗೆ ತುಂಬುವಂಥ ಕೆಲಸವನ್ನು ಭೈರಪ್ಪನವ್ರು ಮಾಡ್ತಾರೆ. ಯಾನ ಅಂತ ಅದ್ಭುತ ಕಾದಂಬರಿಯನ್ನು ಯಾರಾದರೂ ಓದಿಲ್ಲ ಅಂತಂದರೆ ದಯವಿಟ್ಟು ಓದಿ. ಭೈರಪ್ಪನವರ ಆಲೋಚನೆಗಳು, ಭೈರಪ್ಪನವರ ಚಿಂತನೆಗಳು ನಮಗೆ ಕಣ್ಣು ಮುಂದೆ ಹಾಗೆ ಬಂದು ಬಿಡತ್ತೆ. ಯಾನ ಕಾದಂಬರಿ ಬರೆಯೋದಕ್ಕೆ ಅವರು ಬರೆಯೋದಕ್ಕಿಂತ ಮುಂಚಿತವಾಗಿ ಅದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ, ಸುಮ್ಮನೆ ಏನೋ ನಾಲ್ಕು ಅಕ್ಷರ ಗೀಚೋದು, ಏನೋ ಒಂದು ಕಾದಂಬರಿ ಬರೆಯೋದು ಅಂತ ಅಲ್ಲ, ಭೈರಪ್ಪನವರು ಅದ್ರ ಬಗ್ಗೆ ತಿಳ್ಕೊಳೋದಕ್ಕೆ ಅಂತ ವಿಜ್ಞಾನಿಗಳನ್ನು ಭೇಟಿಯಾಗಿದ್ರಂತೆ. ಭೌತಶಾಸ್ತ್ರ, ಹಾಗೆಯೇ ನ್ಯೂಟೋನಿಯನ್ ಮೆಕ್ಯಾನಿಕ್ಸು, ಕ್ವಾಂಟಮ್ ಮೆಕ್ಯಾನಿಕ್ಸು, ಐನ್ಸ್ಟೀನನ ಜನರಲ್ ರಿಲೇಟಿವಿಟಿಗಳನ್ನು ಅಧ್ಯಯನ ಮಾಡಿದ್ರು ಅನ್ನೋದನ್ನು ಭೈರಪ್ಪನವ್ರು ಹೇಳ್ಕೊಂಡಿದ್ರು. ಯಾನ ಅನ್ನುವಂಥ ಒಂದು ದೊಡ್ಡ ಕಾದಂಬರಿಯನ್ನು ಬರೆಯುವಂಥ ಸಂದರ್ಭದಲ್ಲಿ ಅವರು ವಿಜ್ಞಾನ ಲೋಕದ ಆಳಕ್ಕೆ ಇಳಿಯುವಂಥ ಸಂದರ್ಭದಲ್ಲಿ ಅದರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಪಡ್ಕೊಂಡು ಬರೆದಿದ್ದು ಭೈರಪ್ಪನವರು. ಆ ಕಾದಂಬರಿ ಇವತ್ತಿಗೂ ಅದ್ಭುತವಾಗಿ ಪ್ರತಿಯೊಬ್ಬರನ್ನು ಓದಬೇಕು ಓದಬೇಕು ಅಂತ ಅನ್ಸುತ್ತೆ. ನೀವು ಎಷ್ಟೇ ಬಾರಿ ಪರ್ವ ಆಗಲಿ, ಯಾನ ಆಗಲಿ, ಈ ಕಾದಂಬರಿಗಳನ್ನು ಓದಿದಾಗ ಮತ್ತೆ ಮತ್ತೆ ಓದಬೇಕು ಅನಿಸುವಂಥ ಕಾದಂಬರಿಗಳು. ಅಂಥ ಬರಹಗಾರ ತನ್ನ ಬರವಣಿಗೆಯ ಮುಖಾಂತರವಾಗಿ ಎಲ್ಲರನ್ನೂ ಸೆಳೆಯುತ್ತಿದ್ದ, ಎಲ್ಲರನ್ನೂ ತನ್ನತ್ತ ಸೆಳೆದುಕೊಳ್ಳುವಂಥ ಶಕ್ತಿ ಇದ್ದಂಥ ಬರಹಗಾರ, ಕಾದಂಬರಿಕಾರ ಭೈರಪ್ಪನವರು. ನೋಡಿ, ಭೈರಪ್ಪನವರ ಪ್ರತಿಯೊಂದು ಆಲೋಚನೆಗಳು, ಚಿಂತನೆಗಳು ಹಾಗೇ ಇತ್ತು. ನಾ ಭೂತೋ ನಾ ಭವಿಷ್ಯತಿ ಅನ್ನೋ ಹಾಗೆ ಭೈರಪ್ಪನವರಿಗೆ ಭೈರಪ್ಪನವರೇ ಸಾಟಿ. ಇಂಥ ಮಹಾನ್ ಲೇಖಕರೊಬ್ಬರು ನಮ್ಮ ಕಾಲಘಟ್ಟದಲ್ಲಿ ಇದ್ದರು ಅನ್ನೋದು ನಮ್ಮ ಹೆಮ್ಮೆಯ ಸಂಗತಿ ಅನ್ನೋದನ್ನು ಅನೇಕರು ಹೇಳ್ತಾರೆ. ಈಗಿನ ಯುವಕರಾಗಿರ್ಬೋದು, ಯುವತಿಯರಾಗಿರ್ಬೋದು, ಈಗಿನ ಯುವ ಸಮುದಾಯ ಆಗಿರ್ಬೋದು ಅಥವಾ ಹಿಂದಿನವರಾಗಿರ್ಬೋದು, ಭೈರಪ್ಪನವರ ಕಾದಂಬರಿಗಳನ್ನು ಓದದೇ ಇದ್ದವರು ತೀರಾ ಅಂದರೆ ತೀರಾ ಕಡಿಮೆ. ಭೈರಪ್ಪನವ್ರ ಬಗ್ಗೆ, ಭೈರಪ್ಪನವರು ಬರೆದಂಥ ಕಾದಂಬರಿಗಳ ಬಗ್ಗೆ ಪ್ರತಿಯೊಬ್ಬರು ಕೂಡ ತಿಳ್ಕೊಂಡಿರ್ತಾರೆ.
ಮಾತನ್ನು ಸುಳ್ಳಾಗಿಸಿ ಸಾವಿರಾರು ಪುಸ್ತಕಗಳು ಬಿಡುಗಡೆ ಪೂರ್ವದಲ್ಲಿಯೇ ಮಾರಾಟವಾಗ್ತಿದ್ದಂಥವು. ಇವತ್ತು ಯಾವುದೇ ಸಂತೆ ಮೇಳ ನಡೆದರೂ ಕೂಡ ಅತಿ ಹೆಚ್ಚು ಮಾರಾಟವಾಗುವಂತಹ ಸಾಲಲ್ಲಿ ಕೂಚಂತೆ, ಕುವೆಂಪು, ಬೆಳಗೆರೆಯವರು, ಭೈರಪ್ಪನವರು ಇದ್ದೇ ಇರ್ತಾರೆ ಅನ್ನುವಂಥದ್ದು. ಅವರ ಕೃತಿಗಳ ಮೂಲಕ ನಮ್ಮ ಜೊತೆಗೆ ಜೀವಂತವಾಗಿದ್ದಾರೆ. ಅವರು ತುಂಬ ಜೀವನ ನಡೆಸಿದರೆ, ಅದರಲ್ಲೂ ಮುಖ್ಯವಾಗಿ ಕೊನೆಗಾಲದಲ್ಲಿ ಅವರು ಮಾಡಿದಂತಹ ಅವರ ಊರಿನ ಕೆರೆ ಜೀರ್ಣೋದ್ಧಾರ ಒಂದು ಯುವ ಸಮೂಹಕ್ಕೆ ಭಾಳ ದೊಡ್ಡ ಒಂದು ಉದಾಹರಣೆ, ಎಕ್ಸಾಂಪಲ್ ಸೆಟ್ ಮಾಡಿದ್ದಾರೆ. ನಾವೆಲ್ಲ ಹಳ್ಳಿಗಳ ಕಡೆಗೆ ಹೋಗಬೇಕು, ನಮ್ಮ ಬೇರುಗಳನ್ನು ಉಳಿಸ್ಕೋಬೇಕು. ಮತ್ತು ಅವ್ರು ಹೇಳ್ತಾರೆ, ಮನುಷ್ಯನ ಅತ್ಯಂತ ಕೆಟ್ಟ ಸ್ಥಿತಿ ಏನು ಅಂತಂದರೆ, ನಮ್ಗೆ ಯಾವಾಗೋ ನಮ್ಮ ಊರಿಗೆ ಹೋಗ್ಬೇಕು ಅನ್ನಿಸ್ದಾಗ ನಮ್ಗೆ ಅಲ್ಲಿ ಏನೂ ಇಲ್ಲ ಅನ್ನುವಂಥದ್ದು ಭಾಳ ಕೆಟ್ಟ ಸ್ಥಿತಿ ಅನ್ನೋ ಮಾತನ್ನು ಅವ್ರು ಹೇಳಿದರು. ಅಂದರೆ ಅದರ ಅರ್ಥ ನಾವು ಹಳ್ಳಿಗಳಲ್ಲಿ ನಮ್ಮ ಬೇರುಗಳನ್ನು ಎಷ್ಟು ಗಟ್ಟಿಯಾಗಿ ಇಟ್ಕೋಬೇಕು ಅನ್ನೋಂಥದ್ದು. ನಾನು ಅದನ್ನು ಶಿರಸಾವಹಿಸಿ ಪಾಲಿಸ್ತಾ ಇದ್ದೇನೆ. ಅದೊಂದು ಮಾತು ಯುವಕರಿಗೆ ಸ್ಫೂರ್ತಿ ಆಗಬೇಕು ಅಂತ ಹೇಳಿ ಆಶಿಸ್ತೀನಿ. ಅವರ ಆತ್ಮಕ್ಕೆ ಶಾಂತಿ ಕೋರ್ತೀನಿ. ಮತ್ತು ಅವರನ್ನು ಮತ್ತಷ್ಟು ಜೀವಂತವಾಗಿ ಉಳಿಸ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. Thank you.
ಹ್ಞೂ ಹೌದಾ? ಆಗಿರ್ಬೇಕನ್ನೋ ಅಷ್ಟನ್ನು. ಹ್ಞೂ ಮುಟ್ಟಕ್ಕೆ ಭಯ ಆಯ್ತದಲ್ಲಪ್ಪ. ಹೋಯ್ತು. ಬಿಡು. ಏಯ್ ಬಿಡು, ಹೋಯ್ತು.
ಇರ್ಲಿ ಇರ್ಲಿ ಬಿಡು.
ಪಾರ್ಥಿವ ಶರೀರಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಳ್ಳಲಾಗಿತ್ತು. ಈಗ ಪಾರ್ಥಿವ ಶರೀರದ ಅಂತಿಮ ನಮನವನ್ನು ಸಲ್ಲಿಸೋದಕ್ಕೆ ಸಾರ್ವಜನಿಕರಿಗೆ ಅನುಕೂಲವನ್ನು ಮಾಡಿಕೊಳ್ಳಲಾಗಿದೆ. ಎಲ್ಲರೂ ಕೂಡ ಈಗ ಅಂತಿಮ ನಮನವನ್ನು ಸಲ್ಲಿಸ್ತಾರೆ. ಈಗ ಸಾರ್ವಜನಿಕರು ಮತ್ತು ಅಭಿಮಾನಿಗಳು ಈಗ ಲೈನನ್ನು ಮಾಡಿದ್ದಾರೆ. ಯಾವುದೇ ಯಾವುದೇ ರೀತಿಯ ವ್ಯವಸ್ಥೆ ಮಾಡಲಾಗಿದೆ. ಯಾವ ಅಭಿಮಾನಿಗಳು ಅವರನ್ನ ದೇಹದ ದರ್ಶನವನ್ನು ನಮನವನ್ನು ಸಲ್ಲಿಸೋದಕ್ಕೆ ಹೋಗ್ತಾ ಇದ್ದಾರೆ. ಅಂದ್ರೆ ಅವರ ಅವರನ್ನ ಶಾಶ್ವತವಾಗಿ ಯಾವಾಗಲೂ ಕೂಡ ಸಮಾನವಾಗಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಎಲ್ ಎನ್ ಸ್ವಾಮಿ. ಸ್ವಾಮಿ, ಎಸ್ ಎಲ್ ಭೈರಪ್ಪನವರ ಅಂತಿಮ ದರ್ಶನದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅಂತಿಮ ನಮನ ಸಲ್ಲಿಸುವುದಕ್ಕೆ ಅನೇಕ ಗಣ್ಯಾತಿ ಗಣ್ಯರು, ಸಾರ್ವಜನಿಕರು ಆಗಮಿಸ್ತಾ ಇದ್ದಾರೆ. ಯಾರೆಲ್ಲ ಆಗಮಿಸಿದ್ದಾರೆ, ಏನೆಲ್ಲ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗಿದೆ, ಎಷ್ಟೊತ್ತು ಬೆಂಗಳೂರಿನಲ್ಲಿ ಅಂತಿಮ ದರ್ಶನಕ್ಕೆ ಅವಕಾಶ ಇದೆ?
ನೀತಿ ಅಕ್ಷರ ಬ್ರಹ್ಮ ಅಂತ ಹೆಸರುವಾಸಿಯಾಗಿದ್ದಂತಹ ಎಸ್ ಎಲ್ ಭೈರಪ್ಪನವರು ವಯಸ್ಸೋಜ ಕಾಯಿಲೆಯಿಂದ ತಮ್ಮ ಎಲ್ಲರನ್ನೂ ಅಗಲಿರುವಂಥದ್ದು. ಹಾಗಾಗಿ ಇವತ್ತು ravindra kalakshetraದಲ್ಲಿ ಅಂತಿಮ ದರ್ಶನಕ್ಕೆ ಎಲ್ಲ ರೀತಿಯ ವ್ಯವಸ್ಥೆ ಮಾಡಲಾಗಿದೆ. ಈಗಾಗಲೇ ಸಾಕ್ ಸಾರ್ವಜನಿಕರು ಸಾಕ ಸಹಸ ಸಾವಿರಾರು ಸಂಖ್ಯೆಯಲ್ಲಿ ಸಾರ್ವಜನಿಕರು ಆಗಮಿಸುತ್ತಿದ್ದಾರೆ. ಅವರು ಬಂದಂಥವರಿಗೆ ಅವರ ಅಂತಿಮ ದರ್ಶನ ಮಾಡಲಿಕ್ಕೆ ಜಿಲ್ಲಾಡಳಿತ ಹಾಗೂ ಪೊಲೀಸ್ ಸಿಬ್ಬಂದಿಗಳು ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡ್ತಾ ಇರುವಂಥದ್ದು. ಆ ರೀತಿ ನಾವು ಈಗ ನೋಡ್ಬೋದು ಅವರ ಅಂತಿಮ ದರ್ಶನಕ್ಕೆ ಯಾವ ಎಲ್ಲ ಸಿದ್ಧತೆ ಆಗಿದೆ ಹಾಗೂ ಎಲ್ಲ ಪರಿಪೂರ್ಣವಾದಂಥ ಸಿದ್ಧತೆ ಆಗಿರುವಂಥದ್ದು. ಜೊತೆಗೆ ಆ ಅವರ ಒಂದು ಬರಹಗಳಿಂದ ಪ್ರೇರೇಪಿತರಾದಂಥರು ಹಾಗೂ ಸಾರ್ವಜನಿಕರು ಸಾಕಷ್ಟು ಸಂಖ್ಯೆಯಲ್ಲಿ ಬಂದು ಆ ಎಸ್ ಎಲ್ ಭೈರಪ್ಪನವರನ್ನು ಒಂದು ನೆನಪು ಮಾಡಿಕೊಂಡು ತಮ್ಮ ನೆನಪು ಮಾಡ್ಕೊಳ್ತಾ ಇರುವಂಥದ್ದು. ಜೊತೆಗೆ ಎಸ್ ಎಲ್ ಭೈರಪ್ಪ ಅವರಿಗೆ ಆಗಲೇ ಜಿಲ್ಲಾಡಳಿತದಿಂದ ಗೌರವ ಕೂಡ ಸಲ್ಲಿಸಲಾಗಿರುವಂಥದ್ದು. ಅಂದರೆ ತ್ರಿವರ್ಣ ಧ್ವಜವನ್ನು ಅವರ ಮೇಲೆ ಹಾಕಿ ಈಗಾಗಲೇ ಸರ್ಕಾರಿ ಸೂಚನೆಯಂತೆ ಅವರಿಗೆ ಗೌರವವನ್ನು ಕೂಡ ಸಲ್ಲಿಸಲಾಗಿದೆ. ಅದೇ ರೀತಿ ಅವರ ಪತ್ನಿ ಕೂಡ ಬಂದಿರುವಂಥದ್ದು ಹಾಗೂ ಅವರ ಕುಟುಂಬರು ಕೂಡ ಕುಟುಂಬಸ್ಥರು ಕೂಡ ಇಲ್ಲಿಗೆ ಬಂದಿರುವಂಥದ್ದು. ಅಂದರೆ ಎಲ್ಲ ವ್ಯವಸ್ಥೆಯನ್ನು ಪೊಲೀಸ್ ಇಲಾಖೆ ಹಾಗೂ ಆ ಜಿಲ್ಲಾಡಳಿತ ಇಲಾಖೆಯಿಂದ ಸಂಪೂರ್ಣವಾದಂಥ ಒಂದು ವ್ಯವಸ್ಥೆ ಮಾಡ್ಕೊಳ್ಳುತ್ತದೆ. ಒಂದು ಕಡೆ ಸಾರ್ವಜನಿಕರಿಗೆ ಬರುವಂಥದ್ದು ಒಂದು ವ್ಯವಸ್ಥೆ ಅವರ ಅಂತಿಮ ದರ್ಶನಕ್ಕೆ, ಮತ್ತೊಂದು ಕಡೆ ವಿ ಐ ಪಿಗಳಿಗೆ, ಸಾಹಿತಿಗಳಿಗೆ ಯಾರೆಲ್ಲ ಬರ್ತಾರೆ ಅವ್ರಿಗೆ ಒಂದು ಅಂತಿಮ ದರ್ಶನಕ್ಕೆ ಎಲ್ಲ ರೀತಿಯ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ಳಲಾಗ್ತಾ ಇದೆ. ಈಗಾಗಲೇ ಶಾಸಕರ ಹಲವು ಶಾಸಕರು ಬಂದು ಅವರನ್ನು ಅಂತಿಮ ದರ್ಶನವನ್ನು ಪಡ್ಕೊಳ್ತಾ ಇರೋಂಥದ್ದು. ಅಂದರೆ ಸಾಕಷ್ಟು ಸಂಖ್ಯೆಯಲ್ಲಿ ಕೇಳಿ ಬರ್ತಾ ಇರೋದು, ಸಾರ್ವಜನಿಕರು ಹೇಳ್ತಾ ಇರೋದು ಹಾಗೂ ಅವರು ಬಂದಂತಹ ಜನಗಳು ಹೇಳ್ತಾ ಇರೋದು. ಅವರಿಗೆ ಒಂದಿಷ್ಟು ಇನ್ನು ಸಾಕಷ್ಟು ಪ್ರಶಸ್ತಿಗಳು ಬಂದಿದೆ. ಜ್ಞಾನಪೀಠ ಪ್ರಶಸ್ತಿ ಕೂಡ ಎಸ್ ಎಲ್ ಭೈರಪ್ಪನವರಿಗೆ ಬರಬೇಕು ಅನ್ನೋದು ಕೂಡ ಒಂದು ಕೂವಾಗಿರುವಂಥದ್ದು. ನೀತಿ.
Thank you ಸ್ವಾಮಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.